ನಮಸ್ಕಾರ, welcome to Yoyo T V Kannada. Kannada ಚಿತ್ರರಂಗದ ನಟ ಭೈರವ, ನಟ ಭಯಂಕರನೆಂದೇ ಖ್ಯಾತರಾದ vajramuni ಬದುಕಿದ್ರೆ ಇಂದು ತಮ್ಮ ಎಂಬತ್ತನೇ ಜನ್ಮ ದಿನವನ್ನ ಆಚರಿಸುತ್ತಿದ್ರು. ಖಳನಾಯಕನ ಪಾತ್ರಗಳಿಗೆ ಹೊಸ ಭಾಷ್ಯ ಬರೆದ vajramuni ಜೀವಂತವಾಗಿ ಇಲ್ಲದಿದ್ರೂ ಕೂಡ ಅವರು ನಿರ್ವಹಿಸಿದ ಪಾತ್ರಗಳು ಇಂದಿಗೂ ಸಿನಿ ರಸಿಕರ ಹೃದಯದಲ್ಲಿ ಜೀವಂತ. ಈ ಹಿಂದೆ ಬೆಳ್ಳಿ ಪರದೆಯ ಮೇಲೆ ದಂತಕತೆ ಡಾಕ್ಟರ್ ರಾಜ್ಕುಮಾರ್ ವಿರುದ್ಧ ಸರಿ ಸಮಾನವಾಗಿ ಅಬ್ಬರಿಸಿದ ನಟ ಅಂದ್ರೆ ಅದು vajramuni ಮಾತ್ರ. ಅಂತಹ ಮಾಣಿಕ್ಯದ ಪ್ರತಿಭೆ ಅವರದ್ದು. ಬನ್ನಿ ಹಾಗಾದ್ರೆ ಒಂದು ಕಾಲದಲ್ಲಿ ತಮ್ಮ ಭಯಂಕರವಾದ ನಗುವಿನಿಂದಲೇ ಹೀರೋಗಳ ಹಾಗೂ ಪ್ರೇಕ್ಷಕರನ್ನೇ ಭಯ ಹುಟ್ಟಿಸುತ್ತಿದ್ದ ಅವರ ಜೀವನ ಚರಿತ್ರೆ ಹೇಗಿತ್ತು ತಿಳಿಯೋಣ. ಹೌದು, ನಟ ಭಯಂಕರ ಎಂದೇ ಬಿರುದು ಪಡೆದಿದ್ದ vajramuni ಜನ್ಮದಿನವೆಂದು ಮೇ ಹನ್ನೊಂದು ಸಾವಿರದ ಒಂಬೈನೂರ ನಲವತ್ನಾಲ್ಕರಲ್ಲಿ ಜನಿಸಿದ್ದ ಇವರು ತಮ್ಮ ಚಿತ್ರರಂಗ ವೃತ್ತಿ ಜೀವನದ ಬಹುಪಾಲು ಖಳನಾಯಕನ ಪಾತ್ರಗಳಲ್ಲಿ ನಟಿಸಿದ್ರು. ಆದರೆ vajramuni ಮನಸ್ಸು ನಿಜ ಜೀವನದಲ್ಲಿ ಭಾರಿ ಮೃದು. ಕನ್ನಡ ಚಿತ್ರರಂಗದ ಅತ್ಯುತ್ತಮ ನಟರಲ್ಲಿ ಒಬ್ಬರೆಂದು ಪರಿಗಣಿಸಲ್ಪಟ್ಟ ಅವರು ತಮ್ಮ ಗುಡುಗಿನ ಧ್ವನಿ ಮತ್ತು ಅತ್ಯುತ್ತಮ ಅಭಿನಯಕ್ಕೆ ಹೆಸರುವಾಸಿಯಾದರು. ಇದರಿಂದಾಗಿ ಅವರಿಗೆ ನಟ ಭೈರವ ಮತ್ತು ನಟ ಭಯಂಕರ ಎಂಬ ಬಿರುದು ಬಂದಿತ್ತು. vajramuni ಅವರು ರಂಗಭೂಮಿ ನಟನಾಗಿ ತಮ್ಮ ವೃತ್ತಿ ಜೀವನವನ್ನು ಪ್ರಾರಂಭಿಸಿದರು ಮತ್ತು ಕಣಗಾಲ್ ಪ್ರಭಾಕರ ಶಾಸ್ತ್ರಿ ಅವರ ಪ್ರಚಂಡ ರಾವಣ ನಾಟಕದಲ್ಲಿ ರಾವಣನ ಪಾತ್ರದೊಂದಿಗೆ ಜನಪ್ರಿಯತೆಯನ್ನ ಗಳಿಸಿದ್ರು. ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಪುಟ್ಟಣ್ಣ ಕಣಗಾಲ್ ಅಭಿನಯದ ಮಲ್ಲಮ್ಮನ ಪವಾಡ ಚಿತ್ರದ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದ್ರು. ಸಾವಿರದ ಒಂಬೈನೂರ ಎಪ್ಪತ್ತರ ದಶಕದಲ್ಲಿ ಸಿಪಾಯಿ ರಾಮು, ಸಂಪತ್ತಿಗೆ ಸವಾಲ್, ಪ್ರೇಮದ ಕಾಣಿಕೆ, ಬಹದ್ದೂರ್ ಗಂಡು, ಗಿರಿಕನ್ಯೆ ಮತ್ತು ಶಂಕರ್ ಗುರು ಅಂತಹ ಚಲನಚಿತ್ರಗಳೊಂದಿಗೆ ರಾಜ್ಕುಮಾರ್ ಅವರೊಂದಿಗಿನ ಅವರ ಜೋಡಿಯು ವ್ಯಾಪಕವಾಗಿ ಮೆಚ್ಚುಗೆ ಪಡೆಯಿತು. vajramuni ಸಾವಿರದ ಒಂಬೈನೂರ ನಲವತ್ನಾಲ್ಕರ ಮೇ ಹನ್ನೊಂದರಂದು ಬೆಂಗಳೂರಿನ ಜಯನಗರ ಸಮೀಪದ ಕನಕನ ಪಾಳ್ಯದಲ್ಲಿ ಒಕ್ಕಲಿಗ ಕುಟುಂಬದಲ್ಲಿ ಜನಿಸಿದ್ರು. ಅವರ ಕುಟುಂಬದ ಸದಸ್ಯರು ವಜ್ರ ಮುನೇಶ್ವರನ ಭಕ್ತರಾಗಿದ್ದರು. ಹೀಗಾಗಿ ಅವರಿಗೆ ಈ ಹೆಸರನ್ನ ಇಡಲಾಯಿತು. ಅವರು ಜಾನುವಾರು ಸಾಕಣೆ ಮಾಡುವ ಹಳ್ಳಿಕಾರ್ ಸಮುದಾಯಕ್ಕೆ ಸೇರಿದವರು. vajramuni ಪೂರ್ವಜರಿಗೆ ಆಗಿನ ಮೈಸೂರು ಮಹಾರಾಜರು ಭೂದಾನವನ್ನಾಗಿ ನೀಡಿದರು ಮತ್ತು ಅಂಜನಾಪುರ ಗ್ರಾಮದ ಅಂದ್ರೆ ಹಿಂದಿನ ಬೆಂಗಳೂರು ನಗರ ಜಿಲ್ಲೆ ರಕ್ಷಕರನ್ನಾಗಿ ಮಾಡಿದ್ರು ಮತ್ತು ಅಂದಿನಿಂದ ಈ ಕುಟುಂಬವು ಅಲ್ಲಿ ನೆಲೆಸಿತ್ತು. vajramuni ಏಳು ಮಕ್ಕಳಲ್ಲಿ ಹಿರಿಯರು. ಅವರ ತಂದೆ ಆರ್ ವಜ್ರಪ್ಪ ಅವರು ರಾಜಕಾರಣಿಯಾಗಿದ್ದರು ಮತ್ತು ಸಾವಿರದ ಒಂಬೈನೂರ ಐವತ್ತೆಂಟು ಮತ್ತು ಅರವತ್ತೆಂಟರ ನಡುವೆ ನಾಲ್ಕು ಅವಧಿಗೆ ಬೆಂಗಳೂರಿನಲ್ಲಿ ಕಾರ್ಪೊರೇಟ್ ಆಗಿ ಸಹ ಸೇವೆಯನ್ನ ಸಲ್ಲಿಸಿದರು. ರಾಜಕಾರಣಿ ಮತ್ತು ಶಿಕ್ಷಣ ತಜ್ಞ ದಯಾನಂದ ಸಾಗರ್ ಅವರ ಚಿಕ್ಕಪ್ಪ ಕೂಡ. ಇನ್ನು vajramuni ಕಾಲೇಜು ಶಿಕ್ಷಣವನ್ನು ಅರ್ಧಕ್ಕೆ ನಿಲ್ಲಿಸಿ ಛಾಯಾಗ್ರಹಣದಲ್ಲಿ ಪದವಿಯನ್ನ ಪಡೆದಿದ್ರು. ಕನ್ನಡ ಹವ್ಯಾಸಿ ರಂಗಭೂಮಿಯ ನಟರಾದ ಅವರು ಸಾವಿರದ ಒಂಬೈನೂರ ಅರವತ್ತರ ದಶಕದ ಮಧ್ಯಭಾಗದಲ್ಲಿ ಗುಬ್ಬಿ ವೀರಣ್ಣ ಅವರ ನಾಟಕ ಕಂಪನಿಗಾಗಿ ನಿರಂತರವಾಗಿ ಪ್ರದರ್ಶನವನ್ನ ನೀಡಿದರು. ಕಣಗಾಲ್ ಪ್ರಭಾಕರ ಶಾಸ್ತ್ರಿ ಅವರ ಪ್ರಚಂಡ ರಾವಣ ನಾಟಕದಲ್ಲಿ ರಾವಣನ ಪಾತ್ರದ ಮೂಲಕ ಪುಟ್ಟಣ್ಣ ಕಣಗಾಲ್ ಅವರ ಮೇಲೆ ಪ್ರಭಾವ ಬೀರಿತ್ತು. ಪುಟ್ಟಣ್ಣ ಕಣಗಾಲ್ ಅಂತಿಮವಾಗಿ ಅವರನ್ನು ಮಲ್ಲಮ್ಮನ ಪವಾಡ ಚಿತ್ರದಲ್ಲಿ ಅಭಿನಯಿಸಲು ಪ್ರೇರೇಪಿಸಿದರು. ಇದು vajramuni ಅವರ ಮೊದಲ ಚಿತ್ರ. ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಬಿಡುಗಡೆಯಾಯಿತು. ತಮಿಳು ಆವೃತ್ತಿಯಲ್ಲಿ ಪಾತ್ರವನ್ನ ನಿರ್ವಹಿಸಿದ ಶಿವಾಜಿ ಗಣೇಶನ್ಗೆ ಸರಿಸಾಟಿಯಾಗಲು ಉದಯ್ ಕುಮಾರ್ ಉತ್ತಮ ಆಯ್ಕೆ ಎಂದು ನಿರ್ಮಾಪಕರು ಒತ್ತಾಯಿಸಿದರು. ಆದರೆ ಪುಟ್ಟಣ್ಣ ಅದು ವಜ್ರಮುನಿಯಾಗಿರಲೇಬೇಕು ಎಂದು ಒತ್ತಾಯಿಸಿದ್ರು. ಅವರು ಗೆಜ್ಜೆ ಪೂಜೆ ಚಿತ್ರದಲ್ಲಿ vajramuni ಅವರನ್ನು ಮತ್ತೆ ನಟಿಸಲು ಪ್ರೇರೇಪಿಸಿದರು. ಈ ಎರಡು ಚಿತ್ರಗಳಲ್ಲಿನ ಅವರ ಅಭಿನಯದಿಂದ ಪ್ರಭಾವಿತರಾದ ನಿರ್ದೇಶಕ ಎಸ್ ಸಿದ್ದಲಿಂಗಯ್ಯ ಅವರು ತಮ್ಮ ಸಾವಿರದ ಒಂಬೈನೂರ ಎಪ್ಪತ್ತೊಂದರ ತಾಯಿ ದೇವರು ಚಿತ್ರದಲ್ಲಿ ಅವರಿಗೆ ನಟಿಸಲು ಅವಕಾಶವನ್ನ ಕೊಟ್ಟರು. vajramuni ಅವರು ಮಯೂರ, ಸಂಪತ್ತಿಗೆ ಸವಾಲ್, ದಾರಿ ತಪ್ಪಿದ ಮಗ, ಪ್ರೇಮದ ಕಾಣಿಕೆ, ಗಿರಿಕನ್ಯೆ, ಶಂಕರ್ ಗುರು ಮತ್ತು ಆಕಸ್ಮಿಕ ಮುಂತಾದ ಹಲವಾರು ಚಿತ್ರಗಳಲ್ಲಿ ರಾಜ್ಕುಮಾರ್ ಅವರೊಂದಿಗೆ ನಟಿಸಿದ್ದಾರೆ, ಸೈ ಎನಿಸಿಕೊಂಡಿದ್ದಾರೆ ಕೂಡ. ದಾಂಪತ್ಯ ಜೀವನಕ್ಕೆ ಬಂದ್ರೆ vajramuni ಅವರು ಇಪ್ಪತ್ತೆಂಟು ಮೇ ಸಾವಿರದ ಒಂಬೈನೂರ ಅರವತ್ತೇಳರಂದು ಕುಟುಂಬ ಸ್ನೇಹಿತನ ಮಗಳು ಲಕ್ಷ್ಮಿಯನ್ನ ವಿವಾಹವಾದರು. ಆ ಸಮಯದಲ್ಲಿ ಅವರು ವೇದಿಕೆಯಲ್ಲಿ ಪ್ರದರ್ಶನ ನೀಡುವಾಗ ಕುಟುಂಬದ ಮರಗೆಲಸ ಗಿರಣಿಯ ಉಸ್ತುವಾರಿಯಾಗಿ ಕೆಲಸ ಮಾಡಿದರು. ಕೊನೆಗೆ ಅವರು ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ vajramuni ಅವರು ಮೂತ್ರಪಿಂಡ ಸಂಬಂಧಿತ ಕಾಯಿಲೆಯಿಂದ ಬಳಲು ಪ್ರಾರಂಭಿಸಿದಾಗ ಅವರ ಆರೋಗ್ಯ ಸ್ಥಿತಿ ಹದಗೆಟ್ಟಿತು. ದೀರ್ಘಕಾಲದ ಮಧುಮೇಹ ಸೇರಿದಂತೆ ಅನೇಕ ಕಾಯಿಲೆಗಳಿಂದಾಗಿ ಕ್ಷೀಣಿಸುತ್ತಿದ್ದ ಆರೋಗ್ಯವು ಜನವರಿ ಐದು ಎರಡ್ ಸಾವಿರದ ಆರರಂದು ಬೆಳಗ್ಗೆ ಐದು ಮೂವತ್ತು ಗಂಟೆಗೆ ಬೆಂಗಳೂರಿನ ಖಾಸಗಿ ಆಸ್ಪತ್ರೆಯಲ್ಲಿ ನಿಧನರಾದರು. ಅವರ ಮೊಮ್ಮಗ ಬಾಲ ನಟನಾಗಿದ್ದು ಹೊಗೆ ಹೊಗೆ ಮಾದೇಶ್ವರ ಎಂಬ ದೂರದರ್ಶನ ಸರಣಿಯಲ್ಲಿ ಕಾಣಿಸಿಕೊಂಡಿದ್ದಾರೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.